ಬಿಜೆಪಿ ರೆಬಲ್ಸ್ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣುತ್ತಾ? ದೆಹಲಿಗೆ ಪದೇ ಪದೇ ಹೋಗಿ ಬರ್ತಾ ಇದ್ದಾರೆ. ಅಲ್ಲಿ ವರಿಷ್ಠರು ಅವ್ರಿಗೆ ಸೊಪ್ಪು ಹಾಕ್ತಾ ಇದ್ದಾರಾ ಇಲ್ವಾ, ಈ ಬಗ್ಗೆ ಚರ್ಚೆಗಳು ತಾರಕಕ್ಕೇರಿತ್ತು. ಈ ಬೆನ್ನಲ್ಲೇ ಹೈಕಮಾಂಡ್ನ ನಾಯಕರು ಈ ರೆಬಲ್ಸ್ ಹೋರಾಟಕ್ಕೆ ಕಿಮ್ಮತ್ತನ್ನ ಕೊಡ್ಲಿಲ್ಲ. ಯತ್ನಾಳ್ ಟೀಮ್ ಭೇಟಿಗೆ ಅವಕಾಶವನ್ನ ಅಮಿತ್ ಶಾ ಕೊಡ್ಲೇ ಇಲ್ಲ. ಅಮಿತ್ ಶಾ ಭೇಟಿಗೆ ಶತಾಯ ಗತಾಯ ಯತ್ನಾಳ್ ಟೀಮ್ ಪ್ರಯತ್ನ ಪಟ್ಟರು ಕೂಡ ಅದು ಫಲವನ್ನ ಕೊಡ್ಲಿಲ್ಲ. ಇವರ ಆಗ್ರಹ ಸದ್ಯಕ್ಕೊಂದೇ ಆಗಿದ್ದು, ವಿಜಯೇಂದ್ರ ಬದಲಾವಣೆ ಆಗಬೇಕು ರಾಜ್ಯಾಧ್ಯಕ್ಷ ಪಟ್ಟದಿಂದ ಅಂತೇಳಿ. ಈ ಹೋರಾಟ ಈಗ ಠುಸ್ ಪಟಾಕಿ ಆಯ್ತಾ? ವಕ್ಫ್ ಹೋರಾಟಕ್ಕೆ ಪ್ರಶಂಸೆಯನ್ನ ಮಾಡಿ ಹೈಕಮಾಂಡ್ ಸುಮ್ನಾಗ್ಬಿಡ್ತಾ ಹಾಗಾದ್ರೆ ರೆಬಲ್ಸ್ ಟೀಮ್ಗೆ? ವಕ್ಫ್ ಹೋರಾಟವನ್ನೇ ಬಂಡವಾಳ ಮಾಡ್ಕೊಂಡಿದ್ರು ಈ ಭಿನ್ನರ ಟೀಮ್. ಹೈಕಮಾಂಡ್ ಗಮನ ಸೆಳೆಯುವಂತ ಯತ್ನಾಳ್ ಪ್ರಯತ್ನ ಈ ಸಲ ಫೇಲ್ ಆಗಿದೆ. ಬಿಎಲ್ ಸಂತೋಷ್ ನಡ್ಡಾ ಭೇಟಿ ಮಾಡಿದ್ದಷ್ಟೇ ಸಾಧನೆ ಆಯಿತು. ನಡ್ಡಾ ಭೇಟಿಯಾದ ಫೋಟೋ ಕೂಡ ರಿಲೀಸ್ ಮಾಡಿಲ್ಲ. ನಿನ್ನೆ ಅಮಿತ್ ಶಾ ಭೇಟಿಯೂ ಕೂಡ ಸಾಧ್ಯವಾಗದೆ ಬೇಸರದಲ್ಲಿದ್ದಾರಂತೆ ಈ ರೆಬಲ್ಸ್ ಟೀಮ್. ಇವತ್ತು ದೆಹಲಿಯಿಂದ ರೆಬಲ್ಸ್ ಟೀಮ್ ಬೆಂಗಳೂರಿಗೆ ವಾಪಸ್ ಆಗುವಂತ ನಿರೀಕ್ಷೆ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Karthik. Karthik, Waqf ವರದಿ ಬಗ್ಗೆ ಹೈಕಮಾಂಡ್ ನಾಯಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದಾಗ ಸಹಜವಾಗಿ ರೆಬಲ್ಸ್ ಬೆನ್ನಿಗೆ ನಿಂತಿದ್ದಾರ ಹೈಕಮಾಂಡ್ ನಾಯಕರು ಅಂತ ಒಂದು ಚರ್ಚೆಗಳಾಗಿತ್ತು. ಬಟ್ ಅಮಿತ್ ಶಾ ಭೇಟಿ ಸಾಧ್ಯವಾಗ್ಲಿಲ್ಲ. ವಿಜೇಂದ್ರ ಚೇಂಜ್ ಮಾಡುವಂತ ಇವ್ರ ಪ್ರಯತ್ನ ಅಲ್ಲಿಗೆ ಠುಸ್ ಆಯ್ತಾ?
ಖಂಡಿತ ಶರ್ಮಿತಾ, ವಕ್ಫ್ ಹೋರಾಟದ ವಿಚಾರವನ್ನೇ ಬಂಡವಾಳವಾಗಿಸಿಕೊಂಡು ಹೈಕಮಾಂಡನ್ನು ಸೆಳೆಯೋದಕ್ಕೆ ರೆಬಲ್ಸ್ಗಳು ತಂತ್ರವನ್ನು ಹೂಡಿದ್ರು. ಅಲ್ಲಿ ಸಿಕ್ಕಂಥ ಏನು ಪ್ರಶಂಸೆ ಇತ್ತಲ್ಲ, ಅದನ್ನೇ ಬಳಸಿಕೊಂಡು ಹೈಕಮಾಂಡ್ ನಾಯಕರನ್ನ ಸೆಳೆದು ವಿಜೇಂದ್ರನನ್ನು ಕೆಳಗಿಳಿಸಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಅದೇ ಒಂದು ಕಾರಣಕ್ಕಾಗಿ ದೆಹಲಿಗೆ ಭಿನ್ನರ ತಂಡ ತೆರಳಿತ್ತು. ಆದರೆ ಭಿನ್ನರ ತಂಡ ಏನು ಉತ್ಸಾಹದಲ್ಲಿ ತೆರಳಿತ್ತು, ಆದರೆ ಆ ಉತ್ಸಾಹ ಈಗ ಕಡಿಮೆ ಆದಂತೆ ಕಾಣಿಸ್ತದೆ. ಯಾಕೆ ಅಂತಂದರೆ ಈಗಾಗಲೇ ಫೆಬ್ರವರಿ 4ರಿಂದ ಬೀಡು ಬಿಟ್ಟಿರ್ತಕ್ಕಂಥ ಯತ್ನಾಳ್ ಆ್ಯಂಡ್ ಟೀಮು ಅಲ್ಲಿ ಪ್ರಮುಖವಾಗಿ ಕುಮಾರ್ ಬಂಗಾರಪ್ಪ ಅವರು ಆರಂಭದಲ್ಲಿ ಹೋಗಿದ್ರು. ಆದರೆ BL Santosh ಅವ್ರನ್ನ ಭೇಟಿಗೆ ಅಷ್ಟೇ ಸೀಮಿತ ಆಯ್ತಾ ಇವರ ಒಂದು ಪ್ರಯತ್ನ ಅನ್ನುವಂಥದ್ದು ಈಗ ಪ್ರಶ್ನೆ ಮೂಡ್ತಾ ಇರುವಂಥ. ಯಾಕಂತಂದರೆ JP Nadda ಅವ್ರನ್ನ ಭೇಟಿಯಾಗಿದ್ದೇವೆ ಅನ್ನುವಂಥ ಮಾತನ್ನು ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರಾದರೂ ಕೂಡ ಇದುವರೆಗೂ ಕೂಡ ಯಾವುದೇ ಒಂದು ಫೋಟೋ ಕೂಡ ರಿಲೀಸ್ ಆಗದೇ ಇರುವಂಥ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ ಇದುವರೆಗೂ ಕೂಡ. ಜೊತೆಗೆ ಅಮಿತ್ ಶಾ ಭೇಟಿಗೆ ಪ್ರಯತ್ನವನ್ನು ಯತ್ನಾಳ್ ಹೋದ ನಂತರದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದರೆ ಇದುವರೆಗೂ ಕೂಡ ಅಮಿತ್ ಶಾ ಅವರು ಕೂಡ ಅಂದರೆ ಸಮಯಾವಕಾಶವನ್ನು ಕೊಡದೇ ಇರುವಂಥ ಹಿನ್ನೆಲೆಯಲ್ಲಿ ಭಿನ್ನರಿಗೆ ಮಣೆ ಹಾಕಲಿಲ್ವ ಹೈಕಮಾಂಡ್ ಅನ್ನುವಂಥ ಒಂದು ಪ್ರಶ್ನೆಯು ಕೂಡ ಈಗ ಉದ್ಭವವಾಗಿರ್ತಕ್ಕಂಥ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು ಅಂದರೆ ಯತ್ನಾಳ್ ಆ್ಯಂಡ್ ಟೀಮ್ ಬೇರೆ ಬೇರೆ ಕಾರ್ಡ್ಗಳನ್ನು ಪ್ಲೇ ಮಾಡಿ, ಅಂದರೆ ಜಾತಿ ಸಮೀಕರಣ ಇರ್ಬೋದು, ಇನ್ನಿತರ ಬೇರೆ ಬೇರೆ ರೀತಿಯಾಗಿ ಯತ್ನಾಳ್ ವಿಜೇಂದ್ರನನ್ನು ಕಟ್ಟಿ ಹಾಕಲೇಬೇಕು, ವಿಜೇಂದ್ರನನ್ನು ಕೆಳಗಿಳಿಸಲೇಬೇಕು ಅನ್ನುವಂಥ ಒಂದು ಸತ್ಯಾಗತೆಯ ಪ್ರಯತ್ನವನ್ನು ಮಾಡ್ತಾ ಇತ್ತು. ಒಕ್ಕಲಿಗರಲ್ಲಾಗಿರ್ಬೋದು ಅಥವಾ ಲಿಂಗಾಯತರಾಗಿರ್ಬೋದು ಅಥವಾ ಹಿಂದುಳಿದವರಾಗಿರ್ಬೋದು, ಯಾವುದೇ ಆದರೂ ಜಾತಿಯವರನ್ನೇ ಬೇಕಾದರೂ ನೀವು ರಾಜ್ಯಾಧ್ಯಕ್ಷರನ್ನ ಮಾಡಿ, ಆದರೆ ವಿಜೇಂದ್ರ ಬೇಡ ಅನ್ನುವಂಥ ಒಂದು ಒಂದು ವಾದವನ್ನು ಹೈಕಮಾಂಡ್ ಮುಂದೆ ಇಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ರು. ಆದರೆ ಈಗ ಈ ಎಲ್ಲ ಪ್ರಯತ್ನಕ್ಕೂ ಕೂಡ ಫಲ ಸಿಕ್ಕಿಲ್ವ ಅನ್ನುವಂಥ ಒಂದು ಪ್ರಶ್ನೆ ಈಗ ಮೂಡ್ತಾ ಇರುವಂಥದ್ದು. ಯಾಕೆಂತಂದ್ರೆ ನಡ್ಡಾ ಅವರ ಭೇಟಿಯೂ ಕೂಡ ಆದಂತೆ ಕಾಣಿಸ್ತಾ ಇಲ್ಲ, ಜೊತೆಗೆ ಅಮಿತ್ ಶಾ ಅವರ ಭೇಟಿಗೆ ಅವಕಾಶವೇ ಇವ್ರಿಗೆ ಸಿಕ್ಕಿಲ್ಲ. ಹಾಗಾಗಿ ಹೋದ ದಾರಿಗೆ ಸುಂಕ ಇಲ್ಲದಂತೆ ಇವತ್ತು ಬೆಂಗಳೂರಿಗೆ ವಾಪಸ್ ಆಗ್ತಾರೆ ಅನ್ನುವಂಥ ಒಂದು ವಾಪಸ್ ಆಗುವ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಒಂದು ಕಡೆ ಗಮನಿಸಬೇಕು, ಇಷ್ಟೊಂದು ಪ್ರಮಾಣದಲ್ಲಿ ವಾಗ್ದಾಳಿಗಳನ್ನು ರೆಬಲ್ಸ್ ಮಾಡ್ತಾ ಇದ್ರು ಕೂಡ ವಿಜಯೇಂದ್ರ ಮಾತ್ರ ಸೈಲೆಂಟ್ ಆಗಿದ್ರು. ವಿಜಯೇಂದ್ರ ಸೈಲೆಂಟ್ ಆಗಿರೋ ಜೊತೆಗೆ ಯಡಿಯೂರಪ್ಪನವರು ಕೂಡ ಎಲ್ಲೂ ಕೂಡ ಈ ಒಂದು ವಿಚಾರವಾಗಿ ತುಟಿ ಬಿಚ್ಚಿರಲಿಲ್ಲ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಹೈಕಮಾಂಡ್ ಮೂಲಕ ಯಡಿಯೂರಪ್ಪ ತನ್ನ ಪ್ರಭಾವವನ್ನು ಬಳಸಿ ಭಿನ್ನರಿಗೆ ಎಲ್ಲ ಒಂದು ಕಡೆ ಅವಕಾಶವೇ ಸಿಗದೇ ಇರುವ ಹಾಗೆ ನೋಡ್ಕೊಂಡ್ರೆ ಅನ್ನುವಂಥ ಒಂದು ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಹಾಗಾಗಿ ಇವತ್ತು ಪ್ರಯತ್ನವನ್ನು ಮಾಡುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ. ರೆಬಲ್ಸ್ ತಂಡ ಇವತ್ತು ಕೂಡ ದೆಹಲಿಯಲ್ಲಿ ಇದ್ದು ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂಥ ಸಾಧ್ಯತೆಗಳು ಕೂಡ ಇರುವಂಥ ಒಂದು ನಿಟ್ಟಿನಲ್ಲೂ ಕೂಡ ಈಗ ಚರ್ಚೆ ಉಂಟಾಗಿದೆ. ಆದರೆ ಜೊತೆಗೆ ಇನ್ನೂ ಒಂದು ಮಾಹಿತಿಯ ಪ್ರಕಾರ ಇವತ್ತು ವಾಪಸ್ ಆಗಲಿದ್ದಾರೆ ರೆಬಲ್ಸ್ಗಳು ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇರುವಂಥದ್ದು. ಇಲ್ಲಿ ಯಾವುದಕ್ಕೂ ಕೂಡ ಕಾದು ನೋಡಬೇಕಾಗಿದೆ. ಯಾಕೆಂತಂದ್ರೆ ಈಗಾಗಲೇ ಭಿನ್ನರು ಅಂದರೆ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟ್ಗೆ ಕೇಳಿದ್ರು, ಆದರೆ ಅವಕಾಶ ಸಿಗದೇ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ವಾಪಸ್ ಆಗ್ತಾರೆ. ಆದರೆ ಒಂದು ತಂಡ ಅಲ್ಲೇ ಇಳಿದುಕೊಂಡು ಇನ್ನೊಂದು ದಿನ ಪ್ರಯತ್ನವನ್ನು ಪಡತ್ತೆ ಅನ್ನುವಂಥದ್ದು ಕೂಡ ಈಗ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಶರ್ಮಿತಾ ಶೆಟ್ಟಿ.
ಕಾನೂನು ದೆಹಲಿಯಲ್ಲಿ ಏನ್ ಬೆಳವಣಿಗೆ ಆಗುತ್ತೆ. Thank you so much Karthik ತಮ್ಮೆಲ್ಲ ಇನ್ಫಾರ್ಮೇಶನ್.